450.
ನಾವು 12 ಗಂಟೆಗೆ ಒಳಗಡೆ ಬಂದಿದ್ವಿ, ಇವಾಗ 3 ಗಂಟೆ, ಅಷ್ಟೊಂದು rush.
Hi hello friends, welcome to Bhargavi vlogs, welcome back to one more vlog. ಇವತ್ತು Saturday early morning 6 o'clock ಆಗಿದೆ. ಏನು ರೆಡಿಯಾಗಿ family ಎಲ್ಲ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಅಂದ್ಕೊಂಡಿದ್ದೀರಲ್ವಾ?
ಹಾಯ್ ಫ್ರೆಂಡ್ಸ್, ಇವಾಗ ಮನೆ ಬಿಟ್ಟಿದ್ದೀವಿ. ಇವಾಗ ನಾವು ಟೆಂಪಲ್ಗೆ ಹೋಗ್ಬೇಕು ಅಂತ ಎಲ್ಲರೂ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಇವಾಗ 6:30 ಆಗಿದೆ ಟೈಮು. ಇವಾಗ ಹೊರಡ್ತಾ ಇದ್ದೀವಿ ಮನೆಯಿಂದ. ನೋಡಿ ನಮ್ಮ ಜರ್ನಿ ಹೇಗಿದೆ ಅಂತ.
ನಾವು ಮನೆಯಿಂದ ಎಲ್ಲಾದರೂ ಹೋಗಬೇಕು ಅಂದರೆ ನಾನು 4 o'clockಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ತೀನಿ ಅರ್ಲಿ ಮಾರ್ನಿಂಗು. ನಾವು ಅರ್ಲಿ ಮಾರ್ನಿಂಗ್ ಹೋಗಬೇಕಾದ್ರೆ ಕ್ಲೈಮೇಟ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ, ಯಾವುದು ಟ್ರಾಫಿಕ್ ಇಲ್ಲ, ಪೀಸ್ಫುಲ್ಲಾಗಿದೆ.
ಹಾಯ್ ಫ್ರೆಂಡ್ಸ್, ತುಂಬ ದಿನದಿಂದ ಅನ್ಕೊತಾ ಇದ್ವಿ ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಹೋಗಬೇಕು ಅಂತ. ತುಂಬ ಕ್ಯಾನ್ಸಲ್ ಆಗ್ತಾ ಇತ್ತು. ಅದರಿಂದ ಹಬ್ಬ ಆದಮೇಲೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದರಿಂದ ಇವತ್ತು ಶನಿವಾರ, ಅದರಿಂದ ಇವತ್ತು ಹೋಗ್ತಾ ಇದ್ದೀವಿ. ನಿನ್ನೆನೇ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ನಿನ್ನೆ ಎಲ್ಲ ಫುಲ್ಲು ರಶ್ ಇರುತ್ತೆ ಚಾಮುಂಡಿ ಬೆಟ್ಟದಲ್ಲಿ, ತುಂಬ ರಶ್ ಇರುತ್ತೆ ಶುಕ್ರವಾರ ಮಂಗಳವಾರ ಅಂತ ಹೇಳ್ಬಿಟ್ಟು ನಿನ್ನೆ ಹೋಗಿಲ್ಲ. ಇವತ್ತು ಶನಿವಾರ, ಇವತ್ತು ಬೆಳಗ್ಗೆನೇ ಹೊರಡ್ತಾ ಇದ್ದೀವಿ. ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಟ್ರಾಫಿಕ್ ನೋಡ್ಕೊಂಡು ನಾವು ಹೋಗ್ಬೇಕಲ್ವಾ, ಅದರಿಂದ ಇವಾಗ ಹೊರಟಿದ್ದೀವಿ.
ಇಯರ್ಲಿ ಒಂದ್ಸಲ ಟ್ರೈ ಮಾಡ್ತಾ ಇರ್ತೀವಿ ಹೋಗೋದಕ್ಕೆ. ನನಗಂತೂ ತುಂಬ ಇಷ್ಟ ಈ ದೇವಸ್ಥಾನಕ್ಕೆ ಹೋಗೋದಕ್ಕೆ. ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನನ್ನ ಮಗನಿಗಂತೂ ನಿದ್ದೆ ಸಾಕಾಗಿಲ್ಲ, ಅದರಿಂದ ಅವನು ಗೊರಕೆ ಇಟ್ಕೊಂಡು ಮಲಗಿದ್ದಾನೆ. ನನ್ನ ಮಗಳಂತೂ ಹ್ಯಾಂಡ್ಸ್ ತೋರಿಸ್ತಿದ್ದಾಳೆ, ಮೆಹಂದಿ ಹಾಕಿದ್ದೀನಿ ನೋಡಿ ಅಂತೇಳ್ಬಿಟ್ಟು. ಇನ್ನೇನು ಹತ್ರ ಹತ್ರ ಬಂದುಬಿಟ್ಟು ಫ್ರೆಂಡ್ಸ್ Mysore ಗೆ.
ಟಿಫನ್ಗೆ ಅಂತ ಇಳಿಸಿದ್ದಾರೆ ಫ್ರೆಂಡ್ಸ್. ಎಲ್ಲರಿಗೂ ಹೊಟ್ಟೆ ಹಸಿತಿದೆಯಂತೆ, ಅದರಿಂದ ಟಿಫನ್ಗೆ ಅಂತ ಇಳಿಸಿದ್ದಾರೆ. ನನ್ನ ಮಗ ಬೆಂಗಳೂರಲ್ಲಿ ಮಲಗಿದ್ದು ಇನ್ನೂ ಎದ್ದೇ ಇಲ್ಲ ನೋಡಿ. ಎದ್ದೇಳು, ಚಾಮಿ ಚಾಮಿ ಬಂತು, ಚಾಮಿ ಚಾಮಿ.
ಚೆನ್ನಾಗಿದ್ಯಾ? ಹಾಯ್ ಫ್ರೆಂಡ್ಸ್, ಇವಾಗ Mysore ರಿಂಗ್ ರೋಡ್ ಹತ್ರ ನಾವು ತಿಂಡಿ ಮಾಡಿದ್ವಿ. ಹೊಸದಾಗಿ ಓಪನ್ ಮಾಡಿರೋದು, 6 ಮಂತ್ಸ್ ಆಯ್ತಂತೆ ಓಪನ್ ಮಾಡಿ. ತುಂಬ ಚೆನ್ನಾಗಿ ತಿಂಡಿ ಮುಗಿಸ್ಕೊಂಡು ನಾವು ಇವಾಗ ನಂಜನಗೂಡು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದರಿಂದ ತುಂಬ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ನೀವು ಏನಾದ್ರು ನೆಕ್ಸ್ಟ್ ಟೈಮ್ ಬಂದರೆ ಅದೇ ಹೋಟ್ಲಿಗೆ ವಿಸಿಟ್ ಮಾಡಿ. ರೋಡ್ ಸೈಡನ್ನೇ ತುಂಬ ಚೆನ್ನಾಗಿದೆ.
ಇವಾಗ ನಾವು ನಂಜುಂಡೇಶ್ವರ ಟೆಂಪಲ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ, ನಾನಂತೂ ಇದು ಫಸ್ಟ್ ಟೈಮ್ ಹೋಗಿರೋದು ನಂಜುಂಡೇಶ್ವರ ಟೆಂಪಲ್ಗೆ. ತುಂಬ ಚೆನ್ನಾಗಿದೆ. ಮಾರ್ನಿಂಗ್ ಬೇಗ ಎದ್ದು ಜರ್ನಿ ಮಾಡಿಕೊಂಡು ಯಾವುದಾದ್ರೂ ಟೆಂಪಲ್ಗೆ ಹೋದರೆ ಮೈಂಡೆಲ್ಲ ಪೀಸ್ಫುಲ್ಲಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ತುಂಬ ಇಷ್ಟ ಮಾರ್ನಿಂಗ್ ಈ ಥರ ಜರ್ನಿ ಮಾಡಿಕೊಂಡು ಡೈರೆಕ್ಟ್ ದರ್ಶನಕ್ಕೆ ಹೋಗಬೇಕು ಅಂದರೆ ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್. ನಿಮಗೆ ಹೇಗೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು ಟೆಂಪಲ್ಗೆ. ನನಗಂತೂ ತುಂಬ ಇಷ್ಟ ಆಯಿತು ನಂಜುಂಡೇಶ್ವರ ಟೆಂಪಲ್ ಅಂತೂ. ದರ್ಶನ ಎಲ್ಲ ಮುಗಿಸಿ ಔಟ್ಸೈಡ್ ಬಂದು family ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಹಾಗೆ ಬರ್ತಾ ದಾರಿಯಲ್ಲಿ ನನ್ನ ಮಕ್ಕಳಿಬ್ರು ಅಳ್ತಾಯಿದ್ರು ಎಳ್ನೀರು ಬೇಕು ಅಂತ. ಅದಕ್ಕೆ ಒಂದು ಎಳ್ನೀರು ಕೊಡಿಸಿ ಎರಡು ಸ್ಟ್ರಾ ಇಟ್ಟು ಕೊಟ್ವಿ. ಎಲ್ಲ ಕುಡಿಸ್ಕೊಂಡು ನಾವು ಇನ್ನು ಹೊರಟ್ವಿ.
ಹಾಯ್ ಫ್ರೆಂಡ್ಸ್, ಇವಾಗ ನಂಜುಂಡೇಶ್ವರ ಟೆಂಪಲ್ ಮುಗಿಸ್ಕೊಂಡು ನಾವು ಇವಾಗ Mysore ಗೆ ಹೋಗ್ತಾ ಇದ್ದೀವಿ ಚಾಮುಂಡಿ ಬೆಟ್ಟಕ್ಕೆ. ಇಲ್ಲಿ ನಂಜುಂಡೇಶ್ವರ ಟೆಂಪಲಲ್ಲಿ ತುಂಬ ಚೆನ್ನಾಗಾಯಿತು ದರ್ಶನ ಎಲ್ಲ, ಬೇಗ ಬೇಗನೆ ಆಗೋಯ್ತು.
ಹೋಗ್ತಾ ದಾರಿಯಲ್ಲಿ ತುಂಬ ಕಾರುಗಳು ನಿಲ್ಲಿಸಿದ್ರು. ನಾವು ಆವಾಗಲೇ ಗೆಸ್ ಮಾಡ್ಕೊಂಡ್ವಿ, ಓ ತುಂಬ ಇವತ್ತು ರಶ್ ಇರುತ್ತೆ ಟೆಂಪಲಲ್ಲಿ ಅಂತ. ಆದರೂ ನಾವು ಇಷ್ಟು ದೂರ ಬಂದಿದ್ದೀವಿ, ವಾಪಸ್ ಹೋಗೋದು ಹೇಗೆ ಅಂತೇಳ್ಬಿಟ್ಟು ನಾವು ಮತ್ತೆ ದರ್ಶನ ಮುಗಿಸ್ಕೊಂಡೇ ಹೋಗಬೇಕು ಅಂತ ಮುಂದಕ್ಕೆ ಹೋದ್ವಿ. ಕಾರೆಲ್ಲ ಪಾರ್ಕಿಂಗ್ ಮಾಡಿ ನಾವು ಹೊರಟ್ವಿ ದೇವಸ್ಥಾನದ ಹತ್ರ. ಹೋಗಬೇಕಾದ್ರೆ ಈ ಥರ ಸೈಡಲ್ಲೆಲ್ಲ ಅಂಗಡಿಗಳಿಟ್ಟಿರ್ತಾರೆ, ತುಂಬ ಚೆನ್ನಾಗಿರ್ತವೆ ನೋಡಿ. ಬೊಂಬೆಗಳಂತೆ, ಮನೆ ಐಟಮ್ಸ್ ಅಂತೆ, ಇನ್ನು ಏನೇನು ಬೇಕು ಎಲ್ಲ ಇಟ್ಟಿರ್ತಾರೆ. ಒಂದ್ಸಲ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು ಎಲ್ಲ ಅಂಗಡಿಗಳೆಲ್ಲ ನೋಡಿ. ಮಕ್ಕಳಂತೂ ಅಳ್ತಾಯಿದ್ರು, ನಂಗೆ ಅದು ಬೊಂಬೆ ಬೇಕು ಇದು ಬೊಂಬೆ ಬೇಕು ಅಂತ. ಬಟ್ ನಾವು ಕೊಡಿಸ್ಲಿಲ್ಲ. ಹೋಗಿ ಬಂದಮೇಲೆ ಕೊಡಿಸ್ತೀವಿ ಬನ್ನಿ ಅಂತೇಳ್ಬಿಟ್ಟು ಹೆಂಗೋ ಮಾತಾಡಿಕೊಂಡು ಕರ್ಕೊಂಡು ಹೋದ್ವಿ. ನಾನಿಲ್ಲಿ ಪೂಜೆಗೆ ಅಂತೇಳ್ಬಿಟ್ಟು ತೆಂಗಿನಕಾಯಿ, ಹೂವು, ಹಣ್ಣು ಎಲ್ಲ ತೊಗೊಂಡು ಹೋಗ್ತಾ ಇದ್ದೀವಿ. ದರ್ಶನಕ್ಕೆ ಅಂತ ಹೋಗ್ತಿದ್ವಿ ಫ್ರೆಂಡ್ಸ್. ಟೈಮ್ ಬೇರೆ ಆಗೋಗ್ಬಿಟ್ಟಿತ್ತು. ಮತ್ತು 12:30 1 ಗಂಟೆಗೆ ಟೆಂಪಲ್ ಕ್ಲೋಸ್ ಮಾಡ್ತಾರೆ ಅಂತ ನಾವು ಬೇಗ ಬೇಗ ಹೋಗ್ತಾ ಇದ್ದೀವಿ. ನೋಡಿ, ಲೈನಲ್ಲಿ ಎಷ್ಟೊಂದು ಜನ ಇದ್ದಾರೆ. ತುಂಬ ಅಂದರೆ ತುಂಬ ರಶ್ ಇದೆ. ಈ ಲೈನಿಂದ ಹಿಡಿದು ಆ ಲಾಸ್ಟ್ ಲೈನ್ವರೆಗೂ ಜನಗಳಿದ್ದಾರೆ. ಫುಲ್ಲು 4 ಕಂಪಾರ್ಟ್ಮೆಂಟಲ್ಲೂ ಫುಲ್ಲು ಜನ ಇದ್ದಾರೆ. ದರ್ಶನ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ.
ಫ್ರೆಂಡ್ಸ್, ನಾವು 12 ಗಂಟೆಗೆ ಒಳಗಡೆ ಬಂದಿದ್ವಿ, ಇವಾಗ 3 ಗಂಟೆ. ಅಷ್ಟೊಂದು ರಶ್ ಇದೆ, ಫುಲ್ ರಶ್ ಇದೆ. ಇವತ್ತು ಶನಿವಾರ ಬೇರೆ, ನಿನ್ನೆ ಶುಕ್ರವಾರ ಅಂದ್ಕೊಂಡು ಬಂದಿಲ್ಲ, ಇವತ್ತು ಶನಿವಾರ ಫುಲ್ಲು ರಶ್ ಇದೆ, ತುಂಬ ರಶ್ ಇದೆ. ಇವಾಗ ಬಂದಿದ್ದೀವಿ ಆಚೆ. ಇವಾಗ ದರ್ಶನ ಮುಗೀತು, ಚೆನ್ನಾಗಾಯ್ತು ದರ್ಶನ. ಇವಾಗ ಆಚೆ ಬಂದು ಕುತ್ಕೊಂಡಿದ್ದೀವಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಆಚೆ ಬಂದು ಕಾರ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಮ್ಮ ಮಕ್ಕಳು ಸ್ವಲ್ಪ ಅಳ್ತಾ ಇದ್ರು, ನೀರು ಕುಡಿಬೇಕು, ಜ್ಯೂಸ್ ಕುಡಿಬೇಕು ಅಂತೇಳ್ಬಿಟ್ಟು ನಾವೇ ಅಲ್ಲೇ ಹತ್ರದಲ್ಲಿರೋ ಕಬ್ಬಿನಾಲು ಕೊಡಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮನ್ನ ಅಲ್ಲೇ ನಿಲ್ಲಿಸ್ಬಿಟ್ಟು ನಮ್ಮ ಮನೆಯವ್ರು ಕಾರ್ ತರೋಣ ಅಂತ ಹೇಳ್ಬಿಟ್ಟು ಹೋದರು. ನಾವು ಈ ಕಡೆ ಬರ್ತಾ ಒಂದು ಅಂಗಡಿ ಇತ್ತು ರೋಡ್ ಸೈಡೆ, ಅಲ್ಲಿ ನಾವು ಉಪ್ಪಿನ ಜಾಡಿ ಬೇಕು ಅಂತೇಳ್ಬಿಟ್ಟು ಮನೆಗೆ ನೋಡೋಕ್ಕೆ ಹೋದ್ವಿ. ಬಟ್ 1 to double rate ಹೇಳ್ತಾಯಿದ್ರು. ಇಷ್ಟ ಆಯಿತು, ಬಟ್ ತಗೊಳ್ಳೋಕ್ಕೆ ತುಂಬ ಕಾಸ್ಟ್ಲಿ ಅಂತ ಹೇಳ್ಬಿಟ್ಟು ನಾನು ತಗೊಂಡಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ಲ ದೇವ್ರ ದರ್ಶನ ಆಯಿತು, ಚಾಮುಂಡಿ ಬೆಟ್ಟದಲ್ಲಿ ದರ್ಶನ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ. ನಾವು 12 ಗಂಟೆಗೆ ಹೋಗಿದ್ದು, ಫುಲ್ಲು ರಶ್ ಇದೆ, ತುಂಬ ರಶ್ ಇದೆ. ನೀವು ಹೋಗ್ಬೇಕು ಅಂದ್ರೆ ಸ್ವಲ್ಪ ದೊಡ್ಡವರು ಚಿಕ್ಕ ಮಕ್ಕಳನ್ನ ನೋಡ್ಕೊಂಡು ಕರ್ಕೊಂಡೋಗಿ, ಯಾಕಂದ್ರೆ ತುಂಬ ರಶ್ ಇದೆ, ನೋಡ್ಕೊಂಡು ಕರ್ಕೊಂಡೋಗಿ. ದರ್ಶನ ಅಂತೂ ಚೆನ್ನಾಗಾಯ್ತು, ಎರಡೆರಡು ಸಲ ಆಯ್ತು ನಮ್ಗಂತೂ. ಇವಾಗ ಹೊಟ್ಟೆ ಹಸಿತಿದೆ, ಇವಾಗ ಊಟ ಮಾಡಬೇಕು. ನಮ್ಮನೆಯವ್ರು ಎಲ್ಲೋ ಹೋಟ್ಲ್ ಹೇಳ್ತಿದ್ದಾರೆ, ಅದರಿಂದ ಹೋಟ್ಲ್ಗೆ ಊಟ ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀವಿ.
ನಾವಿವತ್ತು ಬಂದಿರೋದು ವಿನಾಯಕ ಮೈಲಾರಿ ಹೋಟ್ಲಿಗೆ. ಇದು ತುಂಬ ಹಳೆ ಹೋಟೆಲ್ ಅಂತೆ, 1938ರಲ್ಲಿ ಸ್ಟಾರ್ಟ್ ಮಾಡಿರೋದು. ಬಟ್ ತುಂಬ ಚೆನ್ನಾಗಿದೆ ಹೋಟೆಲ್ಲು. ಪಕ್ಕದಲ್ಲೇ ಹೊಸದು ಓಪನ್ ಮಾಡಿದ್ದಾರೆ, ಅದು ಚೆನ್ನಾಗಿದೆ. ಇಲ್ಲಿ ಮಸಾಲೆ ದೋಸೆ ಅಂತ ಕೊಡ್ತಾರೆ ನೋಡಿ, ಈ ಥರ ಬೆಣ್ಣೆ ಆಗಿಬಿಟ್ಟು ಮೇಲ್ಗಡೆ ಒಳಗಡೆ ಮಸಾಲೆ ಎಲ್ಲ ಇಟ್ಬಿಟ್ಟು ಕೊಬ್ಬರಿ ಚಟ್ನಿ ಜೊತೆ ಕೊಡ್ತಾರೆ. ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ, ಬಾಯಲ್ಲಿಟ್ಟರೆ ಅಂತೂ ತುಂಬ ಕರ್ಗೋಗ್ಬಿಡ್ತಿದೆ, ಆ ಥರ ಇದೆ ಟೇಸ್ಟು, ತುಂಬ ಚೆನ್ನಾಗಿದೆ. ನೀವು ಒಂದು ಸಲ ಬಂದರೆ ಇಲ್ಲಿ ವಿಸಿಟ್ ಮಾಡಿ. ನಾವು ಯಾವಾಗಲೂ ಬಂದಾಗೆಲ್ಲ ಬೇರೆ ಬೇರೆ ಕಡೆ ಹೋಗ್ತಾ ಇದ್ವಿ. ಈ ಸಲ ಈ ಥರ ಬೆಣ್ಣೆ ದೋಸೆ ತಿನ್ನಬೇಕು ಅಂತೇಳ್ಬಿಟ್ಟು ಮೈಲಾರಿ ಹೋಟ್ಲಿಗೆ ಕರ್ಕೊಂಡೋದ್ರು ನಮ್ಮ ಮನೆಯವರು. ತುಂಬ ಚೆನ್ನಾಗಿದೆ.
ಹಾಯ್ ಫ್ರೆಂಡ್ಸ್, ಊಟ ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ಬೇಕು ಅನ್ಕೊಂಡ್ರೆ ಮಕ್ಕಳು ನೀರಲ್ಲಿ ಆಡ್ಬೇಕು ಅಂತಿದ್ರು. ಅದರಿಂದ ಇವಾಗ ನಾವು ನಿಮಿಷಾಂಬ ಟೆಂಪಲ್ ಹತ್ರ ಹೋಗ್ಬಿಟ್ಟು ಹಂಗೆ ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ಮನೆಗೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ನಾವು ಊಟ ಮಾಡಿಕೊಂಡು ಹೊರಟಿದ್ದೆ ಸಾಯಂಕಾಲ 4, 4:30 ಆಗಿತ್ತು. ಮಕ್ಕಳೆಲ್ಲ ನಿಮಿಷಾಂಬ ಟೆಂಪಲ್ಗೆ ಹೋಗೋಣ, ನೀರಲ್ಲಿ ಆಡೋಣ ಅಂತ ಹೇಳ್ತಿದ್ರು. ಅದಕ್ಕೆ ನಾವು ಟೆಂಪಲ್ಗೆ ಹೋದ್ವಿ. ನೀರಲ್ಲಿ ಆಡ್ತಾರೋ ಇಲ್ವೋ, ಸಾಯಂಕಾಲ ಅಲ್ವಾ, ಚಳಿ ಆಗುತ್ತೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು, ನಾವು ಎಂಜಾಯ್ ಮಾಡಿದ್ವಿ.
ಹಾಯ್ ಫ್ರೆಂಡ್ಸ್, ಎಲ್ಲ ನೀರಲ್ಲಿ ಆಡ್ಕೊಂಡಿದ್ದಾಯ್ತು. ಇವಾಗ ದರ್ಶನಕ್ಕೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ನೋಡಿ, 6:30ಗೆ ಓಪನ್ನು. ಎಲ್ಲ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ಯಾಕೆ ನಾವು ಇಲ್ಲಿ ಕುತ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಫಸ್ಟ್ ಹೋದ್ಮೇಲೆ ನಾವು ನೆಕ್ಸ್ಟ್ ಹೋಗ್ತೀವಿ. ಅದರಿಂದ ನೋಡಿ ತುಂಬ ಜನ ಇದ್ದಾರೆ. ಅದರಿಂದ ಯಾವಾಗ ಬಂದು ಸರಿಯಾಗಿ ದರ್ಶನ ಆಗ್ತಾ ಇರಲ್ಲ. ಅದಕ್ಕೆ ನಾವು ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ವೇಟ್ ಮಾಡ್ತಾ ಇದ್ದೀವಿ, ದರ್ಶನ ಮುಗಿಸ್ಕೊಂಡು ಹೋಗೋಣ ಅಂತ. ಇದು ಮುಗಿಸ್ಕೊಂಡು ಶ್ರೀರಂಗಪಟ್ಟಣಕ್ಕೆ ಹೋಗ್ಬಿಟ್ಟು ಡೈರೆಕ್ಟ್ ಮನೆಗೆ ಹೊರಟೋಗ್ಬಿಡ್ತೀವಿ ಬೆಂಗಳೂರಿಗೆ.
ನಾವು ಲೇಟಾಗಿ ಒಳಗಡೆ ಬಂದ್ವಿ ಫ್ರೆಂಡ್ಸ್. ತುಂಬ ಜನ ಇದ್ರಲ್ವ, ಅದಕ್ಕೆ ನಾವು ಲೇಟಾಗಿ ಅಂತಲೇ ಒಳಗಡೆ ಬಂದ್ವಿ. ತುಂಬ ಚೆನ್ನಾಗಾಯಿತು ಒಳಗಡೆ ಎಲ್ಲ ದರ್ಶನ ಎಲ್ಲನೂ. ಒಂದು 7 ಗಂಟೆ 7:30 ಆಗಿತ್ತು ನಾವು ಒಳಗಡೆ ಬರೋ ಅಷ್ಟರಲ್ಲಿ. ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಇನ್ನೇನು ಹೊರಗಡೆ ಹೋಗಬೇಕು. ಮಕ್ಕಳು ಸ್ವಲ್ಪ ಆಟ ಆಡಲಿ ಅಂತೇಳ್ಬಿಟ್ಟು ಅಲ್ಲೇ ಇದ್ವಿ ಸ್ವಲ್ಪ ಹೊತ್ತು. ಅವರು ಆಟ ಆಡಿಕೊಂಡು ಇನ್ನೇನು ಬಂದರು ನಮ್ಮ ಜೊತೆನೆ. ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ family ಎಲ್ಲ ಆಚೆ ಬರ್ತಾಯಿದ್ವಿ ಫ್ರೆಂಡ್ಸ್. ತುಂಬ ಲೇಟ್ ಆಯ್ತಲ್ಲ, ಮತ್ತು ಶ್ರೀರಂಗಪಟ್ಟಣದಲ್ಲಿ ಓಪನ್ ಇರುತ್ತೋ ಇರಲ್ವೋ ಅಂತೇಳಿ ನಾವು ಡೌಟಲ್ಲಿ ಹೋಗ್ತಾ ಇದ್ದೀವಿ. ಎಲ್ಲ ಕಡೆನೂ ಅಷ್ಟೇ, ತುಂಬ ಲೇಟ್ ಆದರೆ ದರ್ಶನಕ್ಕೆ ಸಿಗುತ್ತೋ ಇಲ್ವೋ ಟೈಮು ಅಂತ ಅನ್ನಿಸ್ಬಿಡುತ್ತೆ. ನಾವು ಹೋಗೋ ಅಷ್ಟರಲ್ಲಿ, ಅಲ್ಲಿಗೆ ಹೋಗೋ ಅಷ್ಟರಲ್ಲೇ 8:30 ಹಂಗೆ ಆಯ್ತೇನೋ. ಇವಾಗ ಬಂದಿರೋದೇ ನಾವು 8:30 9 ಗಂಟೆಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ. 9 ಗಂಟೆ ಆಯಿತು ಫ್ರೆಂಡ್ಸ್ ಶ್ರೀರಂಗಪಟ್ಟಣ ಹತ್ರ ಬರೋ ಅಷ್ಟೊತ್ತಿಗೆ. ತುಂಬ ಜನ ದರ್ಶನ ಮುಗಿಸ್ಕೊಂಡು ಆಚೆ ಬಂದುಬಿಡ್ತಾಯಿದ್ರು. ನಮ್ಮದೇ ಲೇಟು ಸ್ವಲ್ಪ. ದರ್ಶನ ಆಗುತ್ತೋ ಇಲ್ವೋ ಅಂತೇಳ್ಬಿಟ್ಟು ನಾವು ಮುಂದಕ್ಕೆ ಹೋಗ್ತಾ ಇದ್ದೀವಿ. ಬಟ್ ತುಂಬ ಲೇಟ್ ಆಯ್ತಲ್ಲ, 9, 9:30 ಆಗಿತ್ತು. ಸ್ವಲ್ಪ ಹೊತ್ತು ನಮಗೆ ಅಲ್ಲಿ ಕುಂಡ್ರಿಸ್ಬಿಟ್ಟಿದ್ರು, ಏನೋ ಪೂಜೆ ಮಾಡ್ತಾ ಇದ್ದಾರೆ ಅಂತೇಳ್ಬಿಟ್ಟು. ಮುಗಿಸ್ಕೊಂಡು ಇನ್ನೇನು ಹೊರಟ್ವಿ.
ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ 10 ಗಂಟೆ ಆಗಿದೆ. ಇವಾಗ ನಾವು ಊಟ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ ಬೆಂಗಳೂರಿಗೆ. ಒಂದು 12 ಗಂಟೆ ಆಗುತ್ತೆ, ಎಲ್ಲ ಮಲಗಿಬಿಟ್ಟಿರ್ತಾರೆ. ಅದಕ್ಕೆ ಇವಾಗ ಈ ವಿಡಿಯೋ ಮಾಡ್ತಿರೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.